ದೆಹಲಿಯ ಶ್ರದ್ದಾ ಮಾದರಿಯಂತೆ ಬೆಂಗಳೂರಿನಲ್ಲೂ ಕೊಲೆಯಾಗಿದೆ. ಶ್ರದ್ಧಾ ವಾಕರ್ಳನ್ನ ಕೊಂದು ಫ್ರಿಡ್ಜ್ನಲ್ಲಿ ಇಟ್ಟಿದ್ದ ಹಂತಕ. ಯುವತಿ ಕೊಲೆಗೆ ವಯಲಿಕಾವಲ್ ಜನ ಬೆಚ್ಚಿ ಬಿದ್ದಿದ್ದಾರೆ. ಹತ್ತು ಹದಿನೈದು ದಿನಗಳ ಹಿಂದೆ ಈ ಘಟನೆ ನಡೆದಿದೆ. ಕೊಲೆಯಾದ ಮೇಲೆ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸ್ಥಳದಲ್ಲಿದ್ದಾರೆ, ಇನ್ನಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ. ಹರೀಶ್, ಈಗ ವಿಷಯ ಗೊತ್ತಾಗಿದ್ಯಾ? ಯಾರ ಯುವತಿ, ಎಷ್ಟು ತಿಂಗಳಿಂದ ಅಲ್ಲಿದ್ರು? ಮೂರ್ ತಿಂಗಳಿಂದ ಅಲ್ಲಿದ್ರು ಅಂತ ಅಲ್ಲಿನ ಸ್ಥಳೀಯರೇ ಹೇಳ್ತಾ ಇದ್ರು. ಏನಾಗಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ಯಾ? ಅಂಡ್ ಸಂಬಂಧಿಕರು ಬಂದಿದ್ದನ್ನ ಕೂಡ ನಾವು ನೋಡಿದ್ವಿ, ಯಾರವರು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ತಾ?
ಭಾವನಾ, ಇದು ಇವತ್ತು ಮಧ್ಯಾಹ್ನದ ವೇಳೆಗೆ ಈ ಒಂದು ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಇದರಲ್ಲಿ ಏನ್ ಛತ್ತೀಸ್ಗಢ ಅಥವಾ ಪಶ್ಚಿಮ ಬಂಗಾಳದ ಮೂಲದ ಯುವತಿ ಇಲ್ಲಿ ವಾಸವಾಗಿದ್ಲು ಅನ್ನುವಂಥದ್ದು. ಜೊತೆಗೆ ಆ ಆತ ಆಕೆಯನ್ನ ಒಬ್ಬ ಯುವಕ ಪಿಕಪ್ ಅಂಡ್ ಡ್ರಾಪ್ ಮಾಡ್ತಾ ಇದ್ದ ಅಂತ ಮೂರು ತಿಂಗಳ ಹಿಂದೆ ಈ ಒಂದು ಮನೆಯಲ್ಲಿ ವಾಸವಾಗಿದ್ರು ಅಂತೇಳಿ. ಸದ್ಯಕ್ಕೆ ನಾವು ಇದೇ ಘಟನಾ ಸ್ಥಳದಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಏನು ಹೆಚ್ಚುವರಿ ಪೊಲೀಸ್ ಆಯುಕ್ತರಾದಂತಹ ಸತೀಶ್ ಅವರು ಜೊತೆಗೆ ಕೇಂದ್ರ ವಿಭಾಗದ ಡಿ ಸಿ ಪಿ ಶೇಖರ್ ಟೆಕ್ಕಣ್ಣ ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿರುವಂಥದ್ದು. ಇಲ್ಲಿ ತನಕ ಗೊತ್ತಾಗಿರುವಂತಹ ವಿಚಾರ, ಆ ಫ್ರಿಡ್ಜ್ನಲ್ಲಿ ಮೂವತ್ತಕ್ಕೂ ಅಧಿಕ ಪೀಸ್ಗಳನ್ನಾಗಿ ಮಾಡಿ ಆತ ನಿಲ್ಲಿಸಿದ್ದ ಅನ್ನುವಂಥ ಮಾಹಿತಿಗಳು. ಸದ್ಯಕ್ಕೆ ನಮ್ಮ ಜೊತೆಗೆ ಸತೀಶ್ ಅವರು ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀವಿ. ಭಾವನಾ, ಏನಾಯ್ತು ಸರ್?
ಕಂಡೀಷನ್ ಏನಿದೆ? ಏ ಎಲ್ಲ ಹಂಗೆ ರೀ ಸರ್, ಹೇಳಿ ಸರ್. ಸರ್, ಒಳಗಡೆ ಕಂಡೀಷನ್ ಏನಿದೆ, ಏನಾಗಿದೆ ಸರ್?
ಏನಾಯ್ತು ಘಟನೆ ಅಂತ
ಬರ್ತೀವಿ.
ಇನ್ನೊಂದು ಸ್ವಲ್ಪ ಲೆಫ್ಟಿಗೆ ಬಂದ್ಬಿಡಿ, ರೈಟಿಗೆ ಬಂದ್ಬಿಡಿ.
ಹಾಂ, ಓಕೆ ಸರ್, ಓಕೆ ಸರ್, ಹೇಳಿ ಸರ್. ಸೈಲೆಂಟ್ ಪ್ಲೀಸ್, ಮಾತಾಡಬೇಡಿ ಸರ್. ಹೇಳಿ ಸರ್. ಸರ್, ನೀವು ನೀವು ಹೇಳಿ ಸರ್, ಮಾತಾಡಬೇಡ ಸರ್, ಹೇಳಿ ಸರ್.
ಇಲ್ಲಿ ನಮ್ಮ ವೈಲಿಕಾವಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಒನ್ ಬಿ ಎಚ್ ಕೆ ಮನೆ ಇದೆ. ಮನೆ ಒಳಗೆ ಸುಮಾರು ಇಪ್ಪತ್ತಾರು ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆಯೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಮಹಿ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಷನ್ ಆಗಿದೆ.
ಹೆಸರೇನು
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ, ಏನು ಎತ್ತ ಅಂತೇಳಿ,
ಈಗ ಪೊಲೀಸ್ನವ್ರು ಬಂದು ಒಂದು ಇಪ್ಪತ್ತು ನಿಮಿಷ ಆಯಿತು. ಸೊ ತನಿಖೆ ಆಗ್ತಾ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಇನ್ಫಾರ್ಮೇಷನ್ ಎಲ್ಲ.
ಎಲ್ಲಿ ಅವಳು, ಏನು ಎತ್ತ?
ಡೀಟೇಲ್ಸ್ ಕೊಡ್ತೀವಿ, ಡೀಟೇಲ್ಸ್ ಕೊಡ್ತೀವಿ.
ಸರ್, ಅದು ಸಿಕ್ಕಿರುವಂಥ ಡೀಟೇಲ್ಸ್ ಸರ್, ಎಲ್ಲಿ ಆಕೆ ಎಷ್ಟು ದಿನದಿಂದ ಇಲ್ಲಿ
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲೇ ಕರ್ನಾಟಕದಲ್ಲೇ ಸೆಟ್ಲ್ ಆದವರು. ಸೊ ಹೆಚ್ಚಿನ ಮಾಹಿತಿ ಕೊಡ್ತೀವಿ, ಸಂಬಂಧಿಕರಿಗೆಲ್ಲ ಮಾತಾಡ್ಬಿಟ್ಟು ಕೊಡ್ತೀವಿ.
ಸರ್?
ಸರ್, ಮನೆಯ ಮಾಲೀಕರು ಯಾರು ಅಂತ ಸರ್?
ಅಂದರೆ ಈಗ ನೀವು ಹೋಗಿ ಪರಿಶೀಲನೆ ಮಾಡಿದಾಗ, ಸ್ಪಾಟಿಗೆ ಹೋಗಿ ನೋಡಿದಾಗ ಸರ್, ಬಾಡಿ ಯಾವ ಕಂಡೀಷನ್ ಇದೆ ಸರ್?
ಇಲ್ಲ, ಆಮೇಲೆ ಹೇಳ್ತೀವಿ. ರೈಟ್.
ಭಾವನಾ, ಇದಿಷ್ಟು ಏನು ಹೆಚ್ಚುವರಿ ಪೊಲೀಸ್ ಆಯುಕ್ತರಾದಂತಹ ಸತೀಶ್ ಅವರ ಮಾತಾಗಿರುವಂಥದ್ದು. ಅಂದ್ರೆ ಇಲ್ಲಿ ಅಂದ್ರೆ ಆ ಬಾಡಿ ಐಡೆಂಟಿಫೈ ಆಗಿದೆ, ಅದು ತನಿಖೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇನ್ನೂ ಮಾಹಿತಿ ನೀಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ಕೆಲವೊಂದಷ್ಟು ಮಾಹಿತಿಗಳು ಸಿಕ್ಕ ಮೇಲೆ ಶೇರ್ ಮಾಡ್ತೀವಿ ಅನ್ನುವಂಥ ಡೀಟೇಲ್ಸ್. ಆದ್ರೆ ಏನು ಈಗಾಗಲೇ ಮೂವತ್ತಕ್ಕೂ ಅಧಿಕ ಪೀಸ್ಗಳನ್ನಾಗಿ ಯುವತಿಯನ್ನ ಮಾಡಿ ಏನು ಆ ಒಂದು ಫ್ರಿಡ್ಜ್ ನಲ್ಲಿ ಕಟ್ಟಿಟ್ಟಿದ್ರು ಅನ್ನುವಂಥ ಮಾಹಿತಿಯನ್ನ ಈಗಾಗಲೇ ಸತೀಶ್ ಅವರು ಕೊಟ್ಟರು. ಜೊತೆಗೆ ಇಲ್ಲಿ ಈ ಮನೆ ಮಾಲೀಕರು ನೋಡ್ತಾ ಇರ್ಬೋದು, ಇನ್ನೂ ಸಹ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ಇಲ್ಲಿರುವಂತಹ ಒಂದಷ್ಟು ಸಿ ಸಿ ಟಿವಿಗಳನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. ಇಲ್ಲಿ ತನಕ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ನ ಮೊದಲ ವಾರದಲ್ಲಿ ಒಂದು ಕೊಲೆ ಆಗಿರೋದ್ರ ಕುರಿತು ಈಗಾಗಲೇ ಪ್ರಾಥಮಿಕ ಹಂತದ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಇವತ್ತು ಅಲ್ಲಿನ ಅಕ್ಕಪಕ್ಕದವರು ಒಂದಷ್ಟು ಅಂದ್ರೆ ಮೂರ್ನಾಲ್ಕು ದಿನಗಳಿಂದ ಒಂದು ವಿಪರೀತವಾದಂತಹ ವಾಸನೆ ಬರ್ತಾ ಇತ್ತು ಮನೆಯೊಳಗಿಂದ. ಹೀಗಾಗಿ ಅಲ್ಲಿನ ಸ್ಥಳೀಯರು ಅವರ ಕುಟುಂಬಸ್ಥರಿಗೆ ಏನೋ ಮಾಹಿತಿ ಕೊಟ್ಟಿದ್ರು ಅನ್ನುವಂಥ ಮಾಹಿತಿಯನ್ನ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಆ ಕುಟುಂಬಸ್ಥರು ಬಂದು ಮನೆಯನ್ನ ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಮನೆಯಿಂದ ಒಂದಷ್ಟು ವಿಪರೀತವಾದಂತಹ ಕೆಟ್ಟ ವಾಸನೆ ಜೊತೆಗೆ ಹುಳುಗಳು ಕೂಡ ಆಚೆ ಬರ್ತಾ ಇತ್ತು. ಹೀಗಾಗಿ ಆಮೇಲೆ ಪೊಲೀಸರಿಗೆ ಮಾಹಿತಿ ಕೊಟ್ಟು ನಂತರ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಫ್ರಿಡ್ಜ್ನಲ್ಲಿ ಆತ ಮೂವತ್ತಕ್ಕೂ ಅಧಿಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಆ ಯುವತಿಯ ಮೃತದೇಹವನ್ನ ಇಟ್ಟವರೇ ಹೊರತು ಮಾಹಿತಿಗಳು ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಈ ಒಂದು ಕಟ್ಟಡದ ಮಾಲೀಕ ಜೈರಾಮ್ ಅಂತೇಳಿ ಈಗಾಗಲೇ ಪೊಲೀಸರು ಪತ್ತೆ ಹಚ್ಚಿರುವಂತದ್ದು. ಅವರನ್ನು ಕೂಡ ವಿಚಾರಣೆಯನ್ನ ಮಾಡುವಂತ ಸಲುವಾಗಿ ಈಗಾಗಲೇ ಪೊಲೀಸರು ಮುಂದಾಗಿರುವಂತದ್ದು. ಯಾರಿಗೆ ಬಾಡಿಗೆಯನ್ನ ಕೊಟ್ಟಿದ್ರಿ, ಎಷ್ಟು ದಿನದಿಂದ ಇದ್ರಿ ಅಂತೇಳಿ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ ತನಕ ಸಿಕ್ಕಿರುವ ಮಾಹಿತಿ ಪ್ರಕಾರ ಏನು ಮೂರು ತಿಂಗಳಿಂದ ಆ ಯುವತಿ ಇಲ್ಲಿ ವಾಸ ಮಾಡ್ತಾ ಇದ್ರು. ಜೊತೆಗೆ ಆಕೆಯನ್ನ ಪ್ರತಿನಿತ್ಯವೂ ಒಬ್ಬ ಯುವಕ ಪಿಕಪ್ ಅಂಡ್ ಡ್ರಾಪ್ ಮಾಡ್ತಾ ಇದ್ದ, ಆತನಿಂದಲೇ ಕೊಲೆ ಆಗಿರುವಂತಹ ಒಂದು ಶಂಕೆ ಕೂಡ ಇದೀಗ ಪೊಲೀಸರಿಗೆ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನೇ ಇದೇ ಹಿನ್ನೆಲೆಯಲ್ಲಿ ಕನ್ಫರ್ಮ್ ಮಾಡಿಕೊಳ್ಳುವಂತಹ ಸಲುವಾಗಿ ಇಲ್ಲಿನ ಸುತ್ತಮುತ್ತಲು ಯಾವ್ಯಾವ ಸಿ ಸಿ ಟಿವಿಗಳಿದೆ, ಯುವತಿ ಯಾವಾಗ ಕೊಲೆ ಆದ್ರು, ಯಾವಾಗಿಂದ ಆಕೆ ಹೊರಗಡೆ ಬಂದಿಲ್ಲ, ಈ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಮುಂದಾಗಿರುವಂತದ್ದು. ಭಾವನಾ
ಅಂದ್ರು ಅಂತ ಹೇಳಿದ್ರಿ, ಒಟ್ಟಿಗೆ ಇರ್ತಾ ಇರ್ಲಿಲ್ವಾ? ಹುಡುಗಿ ಫ್ಯಾಮಿಲಿಯಿಂದ ದೂರ ಇದ್ರ? ಅವರು ಬೆಂಗಳೂರಲ್ಲೇ ಇದ್ರ? ಫ್ಯಾಮಿಲಿ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಭಾವನಾ ಅವರ ಕುಟುಂಬಸ್ಥರು ಇಲ್ಲಿನವರು ಅನ್ನುವಂಥ ಮಾಹಿತಿ ಇದುವರೆಗೂ ಪತ್ತೆ ಆಗಿಲ್ಲ. ಆದ್ರೆ ಅವರು ಹೊರ ರಾಜ್ಯದವರು ಅನ್ನುವಂಥ ಮಾಹಿತಿ, ಅಂದ್ರೆ ಛತ್ತೀಸ್ಗಢ ಅಥವಾ ಪಶ್ಚಿಮ ಬಂಗಾಳದ ಮೂಲದವರು ಅಂತೇಳಿ ಈಗಾಗಲೇ ಆ ಯುವತಿ ಗೊತ್ತಾಗ್ತಾ ಇರುವಂಥದ್ದು. ಅಂದ್ರೆ ಆ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಇಲ್ಲಿನ ಅಕ್ಕಪಕ್ಕದವರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದ್ರೆ ಆ ಯುವತಿ ಯಾರು ಅನ್ನೋದು ಇದುವರೆಗೂ ಮಾಹಿತಿ ಪೊಲೀಸರಿಂದ ರಿವೀಲ್ ಆಗಿಲ್ಲ. ಕೇವಲ ಏನು ಆಕೆ ಏನು ಮೂರು ತಿಂಗಳಿಂದ ಇಲ್ಲಿ ಇದ್ಲು, ಜೊತೆಗೆ ಈಗಾಗಲೇ ಕೊಲೆ ಆಗಿದ್ದಾಳೆ, ಈ ಇಷ್ಟು ಮಾಹಿತಿಗಳನ್ನ ಮಾತ್ರ ಪೊಲೀಸರು ಬಿಟ್ಕೊಡ್ತಾ ಇರುವಂಥದ್ದು. ಯಾಕಂದ್ರೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ತೊಂದರೆ ಆಗುವಂತಹ ನಿಟ್ಟಿನಲ್ಲಿ, ಅಂದ್ರೆ ಆರೋಪಿ ಎಸ್ಕೇಪ್ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಈಗಾಗಲೇ ರಿವೀಲ್ ಮಾಡ್ತಾ ಇಲ್ಲ. ಆದ್ರೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಆಕೆ ಪಶ್ಚಿಮ ಬಂಗಾಳ ಅಥವಾ ಛತ್ತೀಸ್ಗಢದ ಮೂಲದವರು ಅನ್ನುವಂಥ ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಆಕೆ ಒಬ್ಬಂಟಿಯಾಗಿ ಈ ಒಂದು ಫಸ್ಟ್ ಫ್ಲೋರ್ನಲ್ಲಿ ಇದ್ದಂತಹ ಒನ್ ಬಿ ಎಚ್ ಕೆ ಮನೆಯಲ್ಲಿ ವಾಸವಾಗಿದ್ರು. ಜೊತೆಗೆ ಆಕೆ ಒಬ್ಬಳೇ ಇಲ್ಲಿ ವಾಸವಾಗಿದ್ರು ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇರುವಂಥದ್ದು. ಭಾವನಾ.
ಎಸ್, ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.